ಪ್ರಜ್ವಲ್ ಪೆನ್ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ HD Kumaraswamy DCM ಮತ್ತು ಸಿಎಂಗೆ ತಿರುಗೇಟು ಕೊಟ್ಟಿದ್ದಾರೆ. ವಕೀಲನಾಗಿದ್ದೆ, ಹಿಂದೆ ವಕೀಲಿಕೆ ಮಾಡ್ತಾ ಇದ್ದೆ ಅಂದರೆ ಅಪಮಾನ, ನಿಮ್ಮ ವಕೀಲಿ ಜ್ಞಾನದ ಮೇಲೆ ಅಗೌರವ ಬರುವಂತೆ ಮಾತನಾಡಬೇಡಿ, ಮಹಾನುಭಾವರು ಈ ವೃತ್ತಿಗೆ ಕಳಸಪ್ರಾಯರಾಗಿದ್ದಾರೆ, ಅವಮಾನಿಸಬೇಡಿ ಅಂತ ತಿರುಗೇಟು ಕೊಟ್ಟಿದ್ದಾರೆ HD Kumaraswamy. Prajwal pen drive ವಿಚಾರದಲ್ಲಿ ಸಿಎಂ ಡಿಸಿಎಂಗೆ HD Kumaraswamy ಒಂದು ತಿರುಗೇಟು ಕೊಟ್ಟಿದ್ದಾರೆ. ವಕೀಲನಾಗಿದ್ದೆ, ವಕೀಲಿಕೆ ಮಾಡ್ತಾ ಇದ್ದೆ ಅನ್ನುವಂತಹ ಮಾತುಗಳನ್ನು ಆಡಬೇಡಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಟ್ವೀಟ್ ಮೂಲಕ ಕಿಡಿಕಾರಿದ್ದಾರೆ HD Kumaraswamy. ಮಹಾನುಭಾವರು ಈ ವೃತ್ತಿಗೆ ಕಳಸಪ್ರಾಯರಾಗಿದ್ದಾರೆ, ಆದರೆ ನೀವು ದಯವಿಟ್ಟು ಅಪಮಾನಿಸಬೇಡಿ ಅಂತ ಸುದೀರ್ಘವಾಗಿ ಟ್ವಿಟರ್ನಲ್ಲಿ ಬರೆದುಕೊಂಡಿದ್ದಾರೆ HD Kumaraswamy. ಅತ್ಯಾಚಾರದ ವಿಡಿಯೋ ಲೀಕ್ ದೊಡ್ಡದಲ್ಲ, ಅತ್ಯಾಚಾರ ಅಪರಾಧ, ಇದರಿಂದ ನಿಮ್ಮ ವಕೀಲಿಕೆಯ ಪಾಂಡಿತ್ಯದ ಬಗ್ಗೆ ಅನುಮಾನ ಬಂದಿದೆ. ಸಿದ್ದರಾಮಯ್ಯ, DCM DK Shivakumar ವಿರುದ್ಧ ಜೆಡಿಎಸ್ ರಾಜ್ಯಾಧ್ಯಕ್ಷ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶೋಕದ ಮನೆಯಲ್ಲಿ ರಾಜಕೀಯ ಜಾಯಮಾನ ನಮ್ಮದಲ್ಲ ಅಂದಿದ್ದಾರೆ HD Kumaraswamy. So ಈ ಒಂದು ಹೇಳಿಕೆಯನ್ನು ಇಲ್ಲಿ ಅಂದರೆ ಹೇಳುವ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಯಾಕಂತಂದರೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಒಂದು ಹೇಳಿಕೆ ಕೊಡ್ತಾರೆ, ಇಲ್ಲಿ ವಿಡಿಯೋ ಯಾರು ಮಾಡಿದ್ರು, ವಿಡಿಯೋ ಯಾರು ಹಂಚಿಕೆ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅತ್ಯಾಚಾರ ಮಾಡಿದ್ದು ಒಂದು ದೊಡ್ಡ ತಪ್ಪು ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿದರು. ಆದರೆ ಕಾನೂನಿನ ಪ್ರಕಾರ ಅದು ಕೂಡ ತಪ್ಪೇ, ಅದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ HD Kumaraswamy.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.